ನೋಡಿ ನಾವು ನಮ್ಮ ಹಿಂದೆ ಇದ್ದಿದ್ದು ಮೈಸೂರು ಸೋಪ್ಸ್ ಡಿಟರ್ಜೆಂಟ್ಸು ಇವಾಗ ಕರ್ನಾಟಕ ಏನು ಪುನಃ ನಾಮಕರಣ ಆಯಿತು ಆ ಸಂದರ್ಭದಲ್ಲಿ ಕೆ ಎಸ್ ಡಿ ಎಲ್ ಆಗಿ ಒಂದು ಮಾದರಿ ಸಂಸ್ಥೆಯಾಗಿ ಅದು ಮುಂದುವರಿತಾ ಬಂದಿದೆ ಅವರು ತಮ್ಮ ಏನು ಮಾರ್ಕೆಟಿಂಗ್ ದೃಷ್ಟಿಯಲ್ಲಿ ತಮ್ಮನ್ನ ಬಾಟ್ಯ ಅವರು ಅದು ಒಬ್ಬರು ನಟರು ಅಂತ ನಟಿ ಎಂದು ಗುರುತಿಸಿ ಅವ್ರನ್ನ ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ಗುರುತಿಸಿದ್ದಾರೆ ನಮ್ಮ ಅಥವಾ ನಮ್ಮ ವಿರೋಧ ಅಥವಾ ನಾವು ಏನೇ ವಿರೋಧ ವ್ಯಕ್ತಪಡಿಸಿದರೆ ಇವರು ಈ ಒಂದೇ ಇದು ಕನ್ನಡಿಗರ ಲಾಭಕ್ಕಾಗಿ ನಿರ್ಮಾಣ ಆಗಿರುವಂಥದ್ದು ಸಂಸ್ಥೆ ಮೈಸೂರು ಬ್ರ್ಯಾಂಡ್ ದೃಷ್ಟಿಯಲ್ಲಿ ನಿರ್ಮಾಣ ಆಗಿರುವಂಥದ್ದು ಒಂದು ಸಂಸ್ಥೆ ಹೆಚ್ಚು ನೀವು ಕನ್ನಡಿಗರನ್ನೇ ಗುರುತಿಸಿ ಕನ್ನಡಿಗರ ಒಂದು ಪ್ರೋತ್ಸಾಹವನ್ನು ಪಡಿಸಬೇಕಾಗಿರುವಂಥದ್ದು ಸಂಸ್ಥೆ ಈ ಒಂದು ತತ್ವವೊಂದಿಗೆ ಇದು ಸ್ಥಾಪನೆ ಆಗಿರೋ ಸಂದರ್ಭದಲ್ಲಿ ನೀವು ಕನ್ನಡಿಗರನ್ನ ಗುರುತಿಸಿ ಅವ್ರಿಗೆ ಪ್ರೋತ್ಸಾಹ ಕೊಡಬೇಕಾಗಿರೋದು ಈ ಬ್ರ್ಯಾಂಡಿನ ಉದ್ದೇಶ ಅದರ ಜೊತೆಗೆ ಈಗ ಹಲವಾರು ಉದಾಹರಣೆಗಳಿದಾವೆ ಕನ್ನಡ ಇದು ಸ್ಯಾಂಡಲ್ವುಡ್ನ ನಟರೇ ಇರ್ಬೋದು ಅವರು ಇಡೀ ಭಾರತದಲ್ಲಿ ಸಮಸ್ತ ಭಾರತೀಯರು ನಟರು ಇದ್ದಾರೆ ಅದ್ರ ಜೊತೆಗೆ ಸ್ಪೋರ್ಟ್ಸ್ ಮೆನ್ನು ಕೂಡ ಇದ್ದಾರೆ ಮತ್ತು ಇದೇನು ಬರೀ ಮಹಿಳೆಯರಿಗೆ ಸೀಮಿತ ಆಗಿರುವಂಥದ್ದು ಒಂದು ಸೋಪ್ ಅಲ್ಲ ಇದು ಬೇರೆ ಬೇರೆ ಈ ಜೆಂಡರ್ ವೈಸು ಕೂಡ ನೀವು ಗುರುತಿಸ್ಬೋದು ಮತ್ತು ನೀವು ಅನೇಕ ಕನ್ನಡಿಗರೇ ಇದ್ದಾರೆ ಅದಕ್ಕೆ ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ನಮ್ಮ ಕ್ರಿಕೆಟರ್ ಇರಬಹುದು ಇಡೀ ಭಾರತದಲ್ಲಿ ಅವರು ಪ್ರಖ್ಯಾತ ಅಂತ ಹೇಳ್ಬೋದು ಅದಕ್ಕಾಗಿ ಈ ಸಂದರ್ಭದಲ್ಲಿ ಅವರು ಯಾರು ಯಾರು ಈ ತೀರ್ಮಾನಕ್ಕೆ ಬಂದಿದ್ದಾರೆ ಅಂತ ನಾವು ಪ್ರಶ್ನೆ ಮಾಡ್ತಾರೆ ಕಮರ್ಷಿಯಲ್ ಇಂಟ್ರೆಸ್ಟ್ ಅಥವಾ ಕಮರ್ಷಿಯಲ್ ದೃಷ್ಟಿಯಲ್ಲಿ ನಾವು ಕೆಲಸ ಮಾಡೋದಿಲ್ಲ ಮುಂಚೆನೂ ಕೂಡ ಈ ಒಂದು ರಾಷ್ಟ್ರೀಯ ಉತ್ತೇಜನ ಶುರು ಮಾಡೋಕ್ಕೆ ಮುಂಚೆನೂ ಕೂಡ ಸರ್ಕಾರದ ಕೆಲವು ಪ್ರವಾಸೋದ್ಯಮ ಇರಬಹುದು ಇತ್ಯಾದಿ ಎಲ್ಲನೂ ಕೂಡ ನಾವು ನಾವಾಗೆ ಅದಕ್ಕೆ ರಾಯಭಾರಿ ಅಂತಲ್ಲ ಬಟ್ ಅದರ ಪ್ರೋತ್ಸಾಹ ದೃಷ್ಟಿಯಲ್ಲಿ ಕೆಲಸವನ್ನು ಮಾಡಿದ್ವಿ ಸೇವೆ ಮಾಡೋಕ್ಕೆ ನಾವು ಯಾವತ್ತೂ ಯಾವಾಗಲೂ ಸಿದ್ಧ ಆದರೆ ಇಂಥ ಕಮರ್ಷಿಯಲ್ ಆಗಿ ಬ್ರ್ಯಾಂಡ್ ಅಂಬಾಸಿಡರ್ ಆಗೋದು ನಾವಂತೂ ಮಾಡೋದು ಬ್ರ್ಯಾಂಡ್ ಅಂಬಾಸಿಡರ್ ಬೇಕಾಗಿದೆಯೋ ಇಲ್ಲೋ ಅದು ತಜ್ಞ ತೀರ್ಮಾನ ಮಾಡ್ತಾರೆ ನಮ್ಮ ಅಭಿವೃದ್ಧಿಯಲ್ಲಿ ಈ ಯಾವ ಸಂಸ್ಥೆ ಯಾವ ದೃಷ್ಟಿಯಲ್ಲಿ ಅದು ಸ್ಥಾಪನೆ ಆಗಿದೆ ಯಾವ ತತ್ವೊಂದಿಗೆ ಅದು ಸ್ಥಾಪನೆ ಆಗಿದೆ ಯಾವ ದೇಶದಿಂದ ಸ್ಥಾಪನೆ ಆಗಿದೆ ಮೈಸೂರು ಮತ್ತು ಇವತ್ತಿನ ಮೈಸೂರು ಅಂದರೆ ಇವತ್ತಿನ ಅವತಾರ ಕರ್ನಾಟಕ ಅದರ ಲಾಭಕ್ಕಾಗಿ ಆ ಒಂದು ಪಿ ಎಸ್ ಯು ಆಗಿ ಒಂದು ಪಬ್ಲಿಕ್ ಸೆಕ್ಟರ್ ಆಗಿ ಅದು ಮುಂದುವರಿತಾ ಬಂದಿದೆ ಇವತ್ತು ಹೌದು ಇದು ಬಿಸ್ನೆಸ್ ದೃಷ್ಟಿಯಿಂದ ಮತ್ತು ಲೋಕಲ್ ಏನು ಇಶ್ಯೂ ಇದೆ ಅವ್ರು ಹೇಳಿದ್ದಾರೆ ಅದೇನು ಇದು ಹೆಚ್ಚು ನಾರ್ತ್ ಇಂಡಿಯಾದಲ್ಲಿ ಇದರ ಒಂದು ಪ್ರೋತ್ಸಾಹ ನೀಡಬೇಕು ಅಂತ ಅದಕ್ಕೂ ಕೂಡ ಕನ್ನಡಿಗರೇ ಇದ್ದಾರೆ ಇಡೀ ಭಾರತದಲ್ಲಿ ಮೆಚ್ಚು ಮೆಚ್ಚಿರುವಂಥದ್ದು ಅನೇಕ ನಟರು ಇದ್ದಾರೆ ಅನೇಕ ಸ್ಪೋರ್ಟ್ಸ್ ಮನ್ಗಳಿದ್ದಾರೆ ಅವ್ರನ್ನ ಗುರುತಿಸಿ ನೀವು ಇದು ಬ್ರ್ಯಾಂಡ್ ಅಂಬಾಸಿಡರ್ ಯಾತಿಗಾಗ್ಲಿಲ್ಲ ಅಂತ ನಮ್ಮ ಪ್ರಶ್ನೆ ಈ ಸರ್ಕಾರ ಆಡಳಿತ ಪಕ್ಷ ಯಾರಿದೆ ಅಂತ ನಿಮ್ಗೆ ಗೊತ್ತಿದೆ ಅವ್ರ ಮನಸ್ಸಿನಲ್ಲಿ ಅಥವಾ ಅವ್ರ ಆಲೋಚನೆ ಬಗ್ಗೆ ನೀವು ಅವ್ರನ್ನೇ ಪ್ರಶ್ನೆ ಮಾಡ್ಬೇಕು ಅವ್ರು ಏನಕ್ಕೆ ಈ ಒಂದು ಅಂತ್ಯಕ್ಕೆ ಬಂದಿದ್ದಾರೆ ಅಂತ ನೀವು ಅವ್ರನ್ನೇ ಪ್ರಶ್ನೆ ನಮ್ಮ ಸಲಹೆ ಕನ್ನಡಿಗರಿಗೆ ಕೊಡುತ್ತೆ ರಮ್ಯಾ ಸೇರಿದಂತೆ ಎಲ್ಲರೂ ಕೂಡ ಆಕ್ಷೇಪ ಆಗ್ತದೆ ಅವ್ರದೇ ಪಕ್ಷದವರು ವಿರೋಧ ಮಾಡ್ತಾ ಇರುವಾಗ ಅವರು ಅವ್ರ ಸಲಹಾದ್ರೂ ಕೇಳಲಿಲ್ಲ ಒಂದ್ ವೇಳೆ ಆತ್ರ ನೀವು ಆ ದೃಷ್ಟಿಕೋನದ ನೋಡಂಗ್ ಹೌದು ಅದೊಂದು ಸತ್ಯನೇ ಆದ್ರೆ ನನ್ನ ದೃಷ್ಟಿಕೋನ ಇದೇನೆ ಸ್ಥಾಪನೆ ಆಗಿರೋ ಸಂದರ್ಭದಲ್ಲಿ ಇದು ಒಂದು ಕನ್ನಡ ಬ್ರ್ಯಾಂಡ್ ಕನ್ನಡಿಗರ ಬ್ರ್ಯಾಂಡ್ ಇದು ಮೈಸೂರು ಬ್ರ್ಯಾಂಡ್ ಇವತ್ತಿನ ಅವತಾರ ಕರ್ನಾಟಕದ ಬ್ರ್ಯಾಂಡ್ ಇದು ಕನ್ನಡಿಗರ ಪ್ರೋತ್ಸಾಹಕ್ಕಾಗಿ ಶುರು ಮಾಡಿರೋದು ಸಂಪೂರ್ಣವಾಗಿ ಇದ್ದಂಥ ಏನೇನು ವ್ಯಾಪಾರ ಆಗುತ್ತೆ ಅದು ಕನ್ನಡಿಗರಿಗೆ ಲಾಭ ಆಗಿರುವಂಥ ದೃಷ್ಟಿಯಲ್ಲಿ ಶುರು ಮಾಡಿರೋದು ನಿರ್ಮಾಣ ಮಾಡಿರೋದು ಈ ನಿಟ್ಟಿನಲ್ಲೂ ಸಹ ಇಂಥ ಒಂದು ಬ್ರ್ಯಾಂಡ್ ಅಂಬಾಸಿಡರ್ ಏನು ಪದವಿ ಬರುತ್ತೆ ಅದು ಒಂದು ಅವಕಾಶ ಕನ್ನಡಿಗರಿಗೆ ಇನ್ನೂ ಒಂದು ಪ್ರೋತ್ಸಾಹ ಕೊಡೋ ದೃಷ್ಟಿಯಲ್ಲಿ ಅದು ಒಂದು ಅವಕಾಶ ಕೊಟ್ಟಿದೆ ಅಲ್ಲಿ ನೀವು ಕನ್ನಡಿಗರಾಗಿ ಬ್ರ್ಯಾಂಡ್ ಅಂಬಾಸಿಡರ್ನ ಗುರುತಿಸಿದ್ರೆ ಅದು ಒಂದು ಡಬಲ್ ಆಬ್ಜೆಕ್ಟಿವ್ ಆಗುತ್ತೆ ನಿಮಗೆ ಏನಂದರೆ ಒಂದು ನಿಮ್ಮ ಬ್ರ್ಯಾಂಡನ್ನು ಕೂಡ ನೀವು ಬೆಳೆಸ್ಬೋದು ಒಬ್ಬ ಕನ್ನಡಿಗರಿಗೂ ಕೂಡ ಒಂದು ಒಳ್ಳೆ ನ್ಯಾಷನಲ್ ಕವರೇಜನ್ನು ಕೂಡ ಕೊಡ್ಬೋದು ನೀವು ಸಿನಿಮಾ ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಗಾಗಿ ಟಿವಿ ನಿಮ್ಮೊಂದಿಗೆ